ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದಲ್ಲೇನು ಶ್ರದ್ಧೆ, ಭಕ್ತಿ, ಸಡಗರ ಸಂಭ್ರಮದಿಂದ ಜರುಗಿದಂತಹ ಊರಮ್ಮ ದೇವಿಯ ಜಾತ್ರಾ ಮಹೋತ್ಸವ ಎಲ್ಲರನ್ನೂ ಕೂಡ ಒಂದು ಭಕ್ತಿಯಲ್ಲಿ ಮಂತ್ರ ಮುಗ್ಧರನ್ನಾಗಿ ಮಾಡಿತ್ತು. ಇತಿಹಾಸದಲ್ಲಿನೇ ಪ್ರಥಮ ಬಾರಿ ಎನ್ನುವಂತಹ ಒಂದು ಭಕ್ತಿ ಸಮರ್ಪಣೆ ಜರುಗಿತು ಎನ್ನುವಂತಹದ್ದು ಎಲ್ಲ ಜನ ಸಮುದಾಯದ ಮಾತಾಗಿತ್ತು. ಊರಿಂದ ಬಂದಂತಹ ಬೀಗರು, ಬಿಜ್ಜರು, ಸಂಬಂಧಿಕರು ಎಲ್ಲರೂ ಕೂಡ ಊರಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಸಂಭ್ರಮ, ಸಡಗರ, ಭಕ್ತಿ ಸಮರ್ಪಣೆ, ಶಿಸ್ತು, ಬದ್ಧತೆ ಎಲ್ಲವನ್ನು ಕೂಡ ಕೊಂಡಾಡಿದ್ದೇ ಕೊಂಡಾಡಿದ್ದು. ಊರಮ್ಮ ದೇವಿ ಜಾತ್ರೆ ಪ್ರತಿ 5 ವರ್ಷಕ್ಕೊಮ್ಮೆ ಜರುಗುತ್ತೆ. ಇಂತಹ ಒಂದು 5 ವರ್ಷಕ್ಕೊಮ್ಮೆ ಜರುಗುವಂತಹ ಹೂವಿನಡಗಲಿಯ ಊರಮ್ಮ ದೇವಿ ಜಾತ್ರೆ ಈ ಬಾರಿ 9 ವರ್ಷಗಳ ನಂತರ ನೆರವೇರಿತು.
ಎಲ್ಲ ಪದ್ಧತಿಗಳ ಪ್ರಕಾರವಾಗಿ ಎಲ್ಲ ಧಾರ್ಮಿಕ ಪರಂಪರೆಯ ಇತಿಹಾಸದ ಸಂಭ್ರಮದಲ್ಲಿ ಮಂಗಳಗೊಂಡಂತಹ ಊರಮ್ಮ ದೇವಿಯ ಜಾತ್ರೆ ಇಂದು ಅತ್ಯಂತ ವಿಶೇಷತೆಯಿಂದ ಕೂಡಿತ್ತು. ಇತಿಹಾಸ ಪುರಾಣದ ಪ್ರಕಾರ ಮುತ್ತೈದೆತನವನ್ನು ಕಳೆದುಕೊಂಡಂತಹ ಊರಮ್ಮ ದೇವಿ ಮುಂಡೆಯಾಗಿ ಕುಳಿತಿದ್ಲು ಚೌಕ್ಮನೆ ಕಟ್ಟೆಯಲ್ಲಿ. ಮತ್ತೆ ಸಮಸ್ತ ಭಕ್ತರಿಂದ, ದೈವಸ್ಥರಿಂದ, ಗೆಲ್ಲ ಊರಮ್ಮ ದೇವಿ ಸಮಿತಿಯ ಸಮಸ್ತರಿಂದ ಉಡಿತುಂಬಿಸಿಕೊಳ್ಳುವುದರ ಮೂಲಕ, ಬಳೆ ಇಡಿಸಿಕೊಳ್ಳುವುದರ ಮೂಲಕ ಮರು ಮುತ್ತೈದೆಯಾದಂತಹ ಊರಮ್ಮ ದೇವಿಯನ್ನು ಚೌಕ್ಮನೆ ಕಟ್ಟೆಯಿಂದ ದೇವಸ್ಥಾನಕ್ಕೆ ಕರೆತಂದು ಮರುಸ್ಥಾಪಿಸಲಾಯಿತು. ಇಂದಿನಿಂದ ದೇವರಿಗೆ, ಇಂದಿನಿಂದ ಭಕ್ತರಿಗೆ ಊರಮ್ಮ ದೇವಿಯ ಭಕ್ತಿ ಸಮರ್ಪಣೆಗೆ ಅವಕಾಶ ಎನ್ನುವಂತಹದ್ದು ಒಂದು ಪ್ರತೀತಿ, ಪದ್ಧತಿ, ಇತಿಹಾಸ. ಈ ಇತಿಹಾಸದ ಪ್ರಕಾರವಾಗಿ ಇಂದು ಊರಮ್ಮ ದೇವಿಗೆ ಮರು ಮುತ್ತೈದೆತನವನ್ನು ನೀಡುವುದರ ಮೂಲಕ ಊರಮ್ಮ ದೇವಿಯ ಉಡಿ ತುಂಬಲಾಯಿತು. ಭಕ್ತರಿಗೆ ಸಂಭ್ರಮವೋ ಸಂಭ್ರಮ. ಇದುವರೆಗೂ ಕೂಡ ಏನು ಒಂದು 2-3 ದಿನಗಳಿಂದ ಊರಮ್ಮ ದೇವಿ ವಿಧವೆಯಾಗಿದ್ಲು, ಮುಂಡೆಯಾಗಿದ್ಲು, ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಬರೋದಿಲ್ಲ. ಎಲ್ಲರ ಮನೆಯಲ್ಲಿಯೂ ಕೂಡ ಒಂದು ಸೂತಕದ ಛಾಯೆ ಆವರಿಸಿತ್ತು. ಪುರಾಣಗಳ ಪ್ರಕಾರ, ಇತಿಹಾಸಗಳ ಪ್ರಕಾರ ಊರಮ್ಮ ದೇವಿಯ ರಥೋತ್ಸವದ ನಂತರ ಏನು ಠಾಣೆಗೆ ಬಂದು ಹೋಗ್ತಾಳೆ, ಅವತ್ತು ಮತ್ತೆ ಚೌಕ್ಮನೆ ಕಟ್ಟೆಗೆ ಸ್ಥಾಪಿಸಲಾದ ನಂತರ ಮುಂಡೆಯಾಗ್ತಾಳೆ ಎನ್ನುವಂತಹದ್ದು. ಆರಂಭದ 2-3 ದಿನಗಳಲ್ಲಿ ಊರಮ್ಮ ದೇವಿಯ ಭಕ್ತರು ಸಂಭ್ರಮಿಸ್ತಾರೆ, ಭಕ್ತಿ ಸಮರ್ಪಣೆ ಮಾಡ್ತಾರೆ. ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ನಡೀತವೆ. ಆದರೆ ಯಾವಾಗ ಊರಮ್ಮ ದೇವಿ ಮುಂಡೆಯಾದ್ಲು ಎನ್ನುವಂತಹ ಒಂದು ಪುರಾಣದ ಪ್ರಕಾರ ಕತೆ ಹೇಳುತ್ತೆ. ಅಲ್ಲಿ ಮತ್ತೆ ಒಂದು ರೀತಿ ಭಕ್ತರಲ್ಲಿ ಮಂಕುತನ ಆವರಿಸುತ್ತೆ. ಅದೆಲ್ಲವೂ ಕಳೆದು ಇವತ್ತು ಮತ್ತೆ ಸಂಭ್ರಮದ ದಿನ, ಭಕ್ತರಿಗೆ ದೇವಿಯ ದರ್ಶನದ ದಿನ.
ಭಕ್ತಾದಿಗಳು ಸಾಲಿನಲ್ಲಿ ನಿಂತು ದೇವಿಯ ದರ್ಶನವನ್ನು ಪಡೆದರು. ಮತ್ತದೇ ಪದ್ಧತಿ, ಗೌಡ್ರು, ದೊಡ್ಡಮನೆ ಗೌಡ್ರು, ಶಾನುಭೋಗರು, ಅಣಕಾರರು, ಬಣಕಾರರು, ಐಗಾರರು, ಕಂದಾಚಾರರು ಎಲ್ಲರ ಮನೆಯಿಂದ ಪ್ರತ್ಯೇಕವಾದಂತಹ ಊರಮ್ಮ ದೇವಿಗೆ ಎಡೆಗಳು ಬರ್ತವೆ. ಊರಮ್ಮ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ದೈವಸ್ಥರಿಂದ ಉಡಿ ತುಂಬುವಂತಹ ಕಾರ್ಯಕ್ರಮ, ಮತ್ತೆ ಭಕ್ತರಿಗೆ ಉಡಿ ತುಂಬಲು ಅವಕಾಶ. ಉಡಿ ತುಂಬುವುದಕ್ಕಾಗಿ ಇವತ್ತು ಸಾಲಿನಲ್ಲಿ ನಿಂತು ಭಕ್ತರು ಸಂಭ್ರಮಿಸಿದರು. ಇದೊಂದು ವಿಶೇಷ ಅಂತಲೇ ಹೇಳಬಹುದು. ದಾಯದ ಪ್ರಕಾರವಾಗಿ ಎಲ್ಲ ಕಾರ್ಯಕ್ರಮಗಳು ಜರುಗಿದ ನಂತರ ಪಟ್ಟಣದ ಪೊಲೀಸ್ ಠಾಣೆಯ PSI sub inspector Venkappa Naik ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಅತ್ಯಂತ ಒಂದು ಶಾಂತಿಯನ್ನು ಕಾಪಾಡಿದ್ದಕ್ಕಾಗಿ, ಕಾನೂನನ್ನು ಪಾಲಿಸಿದ್ದಕ್ಕಾಗಿ ಜಾತ್ರಾ ಸಂದರ್ಭದಲ್ಲಿ. ಅದೇ ರೀತಿಯಾಗಿ ವಿದ್ಯುತ್ ಸರಬರಾಜಿನ ಸಂಪರ್ಕವನ್ನು ವ್ಯವಸ್ಥಿತವಾಗಿ ಕಲ್ಪಿಸಿದ್ದಕ್ಕೆ ವಿದ್ಯುತ್ ಇಲಾಖೆಯವರನ್ನು ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಮತ್ತು ಜಾತ್ರಾ ಸಂದರ್ಭದಲ್ಲಿ ಸ್ವಚ್ಛತೆ ಸೇರಿದಂತೆ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಸಹಕರಿಸಿದ ಪುರಸಭೆ ಮುಖ್ಯಾಧಿಕಾರಿ ಪಚ್ಚಿ ಮಲ್ಲೇಶ್ ಇವರನ್ನು ಹಾಗೂ ಸಿಬ್ಬಂದಿ ವರ್ಗವನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ದೇವಸ್ಥಾನ ಸಮಿತಿಯ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಉಪಸ್ಥಿತರಿದ್ದು ಸನ್ಮಾನ ಗೌರವವನ್ನು ಮಾಡಿದರು. ಸಿಬ್ಬಂದಿ ವರ್ಗ, ಪುರಸಭೆಯ ಸಿಬ್ಬಂದಿ ವರ್ಗ, ಪುರಸಭೆ ಮುಖ್ಯಾಧಿಕಾರಿ ಪಚ್ಚಿ ಮಲ್ಲೇಶ್ ಅವರ ಏನು ಒಂದು ಸನ್ಮಾನ ನಡೀತು, ಆ ಸನ್ಮಾನದ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಸಂಭ್ರಮಿಸಿದರು. ಎಲ್ಲರೂ ಕೂಡ ದೇವಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾದರು.